ಇಂದು ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳನ್ನು ಬೇರೆಡೆಗೆ ತಕ್ಷಣವೇ ವರ್ಗಾಯಿಸಿ ಆ ಇಲಾಖೆಯಲ್ಲಿನ ಇವರ ಅವಧಿಯಲ್ಲಿ ನಡೆದಂಥ ಭ್ರಷ್ಟಾಚಾರವನ್ನು, ಕೋಟ್ಯಾಂತರ ರೂಪಾಯಿ ಅವ್ಯವಹಾರವನ್ನು ತನಿಖೆಗೆ ಒಳಪಡಿಸಲು ಇವತ್ತು ನಾವು ಮಾನ್ಯ ಸಚಿವರಿಗೆ ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ನೀಡ್ತಾ ಇದ್ದೀವಿ. ನಾವು ಇವತ್ತು ಮನವಿಯನ್ನು ಸ್ವೀಕರಿಸಿದಂಥ ಅಧಿಕಾರಿಗಳು ನಮಗೆ ಹನ್ನೆರಡು ದಿವಸಗಳ ಕಾಲ ಒಂದು ಸಮಿತಿಯನ್ನು ರಚಿಸಿ ಪ್ರತಿಯೊಂದು ವಸತಿ ನಿಲಯಕ್ಕೆ, ಅಂದರೆ ಪ್ರತಿಯೊಂದು ಹಾಸ್ಟೆಲ, ಆ ವಸತಿ ನಿಲಯಕ್ಕೆ ಭೇಟಿ ಕೊಡ್ತೀವಿ, ಇಲಾಖೆಯಲ್ಲಿನ ಭ್ರಷ್ಟಾಚಾರವನ್ನು ಬಯಲಿಗೆಳಿತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಹನ್ನೆರಡು ದಿವಸದ ಒಳಗೆ ಈ ತಾಲೂಕಾ ಅಧಿಕಾರಿ, ಸಮಾಜ ಕಲ್ಯಾಣ ತಾಲೂಕು ಅಧಿಕಾರಿಯನ್ನು ವರ್ಗಾವಣೆ ಮಾಡದೇ ಇದ್ದಲ್ಲಿ, ಯಾವುದೇ ಒಂದು ತನಿಖೆಯನ್ನು ಕೈಗೊಂಡದ್ದೇ ಇದ್ದಲ್ಲಿ ಇವತ್ತು ಆಫೀಸ್ಗೆ ಏನದ ಬೀಗ ಜಡಿದು ಮತ್ತು ನಿರಂತರ ಧರಣಿ ಸತ್ಯಾಗ್ರಹವನ್ನು ಹಾಕಬೇಕಾಗತ್ತಂತ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ವಸತಿ ನಿಲಯಗಳ ಸುಣ್ಣ ಬಣ್ಣ ಆಗಿರ್ಬೋದು, ಆಹಾರ ಪದಾರ್ಥ ಆಗಿರ್ಬೋದು, ಇವತ್ತೇನದ ಹೊದಿಕೆ, ಹಾಸಿಗೆ ಮತ್ತು ಸಂಖ್ಯಾಬಲ, ವಿದ್ಯಾರ್ಥಿಗಳ ಸಂಖ್ಯೆ ಬಲ ಮತ್ತು ಗುತ್ತಿಗೆದಾರರ ಕೆಲಸದ ಕೆಲಸಗಾರರ ಇವತ್ತು ಹಣದ ಇದಾಗಿರ್ಬೋದು ಮತ್ತು ಅನ್ಯ ಜಾತಿ ಯೋಧ ಆಗಿರ್ಬೋದು, ಪ್ರತಿಯೊಂದು ಸಮಾಜ ಕಲ್ಯಾಣದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಯೋಜನೆಯಲ್ಲಿ ಸಾಲ ಸೂಲದ ವಾಹನಗಳ ಖರೀದಿಯಲ್ಲಿ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಎಸಗಿದ್ದನ್ನು ನಮ್ಮ ಗಮನಕ್ಕೆ ಬಂದಿದ್ದು, ದಯಮಾಡಿ ಈ ಅಧಿಕಾರಿಯನ್ನು ತಕ್ಷಣ ವರ್ಗಾವಣೆ ಮಾಡಿ ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿ ಪ್ರತಿಯೊಂದು ವಸತಿ ನಿಲಯಕ್ಕೆ ಭೇಟಿ ನೀಡಿದ್ರೆ ಅವ್ರು ಮಾಡ್ತಕ್ಕಂಥ ಕರ್ಮಕಾಂಡ ಬಯಲಿಗೆ ಬರ್ತದ. ನಿಜವಾದ ಬಡ ವಿದ್ಯಾರ್ಥಿಗಳಿಗೆ ಯಾವ ರೀತಿ ತೊಂದರೆ ಆಗ್ತಿದೆ, ಯಾವ ರೀತಿಗೆ ಆಹಾರವನ್ನು ಸೇವಿಸ್ತಾ ಇದ್ದಾರೆ, ಯಾವ ರೀತಿ ಜೀವನ ಮಾಡ್ತಾ ಇದ್ದಾರೆ ಇವತ್ತು. ಯಾಕಂದರೆ ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡ್ತಕ್ಕಂಥ ಖಾಸಗಿ ಕಟ್ಟಡದಲ್ಲಿ ಏನು ಇವತ್ತು ಬಾಡಿಗೆ ದರದಲ್ಲಿ ನಡೀತಾ ಇರ್ತಾವಲ್ಲ, ಆ ಬಾಡಿಗೆ ದರದಲ್ಲಿ ಕೂಡ ಕೋಟ್ಯಾಂತರ ರೂಪಾಯಿ ಇವ್ರು ನುಂಗಿ ಹಾಕಿದ್ದಾರೆ. ವಿದ್ಯಾರ್ಥಿಗಳ ವೇತನದಲ್ಲಿ ಕೂಡ ಕೋಟ್ಯಾಂತರ ರೂಪಾಯಿ ನುಂಗ್ಯಾರ. ಆಹಾರ ಪದಾರ್ಥ ವಿದ್ಯಾರ್ಥಿಗಳು ಇವತ್ತು ನೂರು ಜನ ಇದ್ದರು ಇನ್ನೂರು ಜನ ಅಂತೇಳಿ ನಕಲಿ ಬಿಲ್ ಹಚ್ಚಿಸಿ ಹಣವನ್ನು ಲೂಟಿ ಮಾಡ್ತಕ್ಕಂಥ, ಸರ್ಕಾರದ ಹಣವನ್ನು ಲೂಟಿ ಮಾಡ್ತಕ್ಕಂಥ ಭ್ರಷ್ಟಾಧಿಕಾರಿಯರ ದಯಮಾಡಿ ಇವರನ್ನು ವರ್ಗಾವಣೆ ಮಾಡಬೇಕು, ಸಂಪೂರ್ಣವಾದ ತನಿಖೆ ಮಾಡಬೇಕಂತೇಳಿ ಇವತ್ತು ಮನವಿ ನೀಡ್ತಾ ಇದ್ದೀವಿ. ಹನ್ನೆರಡು ದಿವಸಗಳ ಗಡುವು, ಹನ್ನೆರಡು ದಿವಸ ನಂತರ ನಿರಂತರ ಧರಣಿ ಸತ್ಯಾಗ್ರಹ ಮತ್ತು ಆಫೀಸಿಗೆ ಏನದ ಬೀಗ ಜಡಿದು ಪ್ರತಿಭಟನೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀವಿ.